ಏ ಯಾರಾದ್ರು ಬಾಲ್ಕನಿಲಿ ಬರ್ತೀವಿ.
ಈ ಕಡೆ ಬಾ.
ಲಾಲಿಪಾಪ್ ಐತಾ?
ಏನಪ್ಪ?
ಲಾಲಿಪಾಪ್ ಐತಾ?
ಇಲ್ಲ, ಲಾಲಿಪಾಪ್ ಇಲ್ಲ.
ಲಾಲಿಪಾಪ್ ಖಾಲಿ.
ತೋರ್ಸು ನಂಗೆ.
ನಾಳೆ ತಿನ್ನ.
ತೋರ್ಸು.
ಈಗಿಲ್ಲ, ಅಂಗಡಿಲಿ ಐತಾ? ನಾಳೆ ತಿನ್ನ. ಲಾಲಿಪಾಪ್ ಐತಾ ತೋರ್ಸುತ್ತೆ. ಏನ್ ತೋರಿಸ್ಬೇಕು ಲಾಲಿಪಾಪ್ ಇಲ್ಲ ಅಂತ ನಿನಗೆ? ಹೇಳು.
ಐಸ್ ಕ್ರೀಮ್ I ಎತ್ತಿಲ್ಲ, ಲಾಕ್ ಆಗೈತೆ. Phone, mummy phone.
Mummy ಗೇಮ್ ಆಟ.
ಅವ್ನು ಕರ್ಕೊಂಡು ಹೋಗುವ ಶಿಶಿರ್ ಬೇಕು ಅಂತಿರ್ತೀಯಲ್ಲ, ಆಟ ಆಡೋಗು.
ಬಾಲ್ ಇಲ್ಲ, ಕ್ಯಾಚ್ ಇತ್ತು ಹಿಂಗೆ.
ಯಾವ ಬಾಲ ಶಶಿ? ಹೊಸ ಬಾಲೇನಾ?
ಅವತ್ತು ಬಂದಿದ್ದಲ್ಲ ಅಪ್ಪಾಜಿ ಮನೆಗೆ ಹೋಗಿಂತ ಮುಂಚೆ, ಅವತ್ತು
ಹಿಂಗೆ ಸಕಲ್.
ಅದಕ್ಕೆ ನಾನು ನಾಡಿದ್ದು ಇಸ್ಕೊ ಬಂದಿದ್ದೀನಿ, ಕೊಡ್ತೀನಿ ಅಣ್ಣ.
ಯಾರು?
ತೋರ್ಸ.
ಅವ್ರು ಹೋಗಲ್ಲ
ಬಾಲು.
ನೀವು ಹೋಗಿ ಮುಖ ತೊಳೆಯೋಕು, ನೀರು ಹಾಕೊಂಡು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವ್ಲಾಗ್ದೇ ಕಂಟಿನ್ಯೂಷನ್ vlog ಇದಾಗಿರುತ್ತೆ. ಶಶು ಮೇಘನ ಮನೆಗೆ ಬಂದಿದ್ದರು. ಸೊ ಆಲ್ಮೋಸ್ಟ್ ಲೇಟೇ ಅವ್ರು ಬಂದಿದ್ದು, 7, 7:30 ಆಗಿತ್ತು. ಎಲ್ಲೋ ಹೊರಗಡೆ ಹೋಗೋ ಪ್ಲ್ಯಾನ್ ಕೂಡ ಇರಲಿಲ್ಲ. ನನ್ನ ತಲೆನೋವು ಬಂದು ಮಲ್ಕೊಂಬಿಟ್ಟಿದ್ದೆ ಅಂತ ಕೂಡ ಹೇಳಿದ್ನಲ್ಲ. ಸೊ ಅದಾದಮೇಲೆ ಅವ್ರು ಬಂದಮೇಲೆ ಹಾಗೆ ಏನಾದರೂ ತಿಂಡಿ ಮಾಡೋಣ ಅಂತ ಹೇಳಿಬಿಟ್ಟು, ಸೊ ಜಾಮೂನ್ ಮಾಡಿದ್ದೆ ಅಂತ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದೆ. ಸೊ ಜಾಮೂನ್ ಮಾಡಿಬಿಟ್ಟು ಹಾಗೆ ಬೋಂಡ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಬೋಂಡಾನ ಮಾಡ್ತಾಯಿದ್ದೆ. ಹಾಗೂ ಅವನು ಶಶು ಹೊರಗಡೆ ಎಲ್ಲಾದರೂ ಅದೇ ಚುರುಮುರಿ ಎಲ್ಲ ತಿನ್ನೋಣ ಅಂದರೆ ನಮ್ಮ ಕುರುಬ್ರಳ್ಳಿನಲ್ಲಿ ರಾಮಭವನ್ ಅಂತ ಇದೆ. ಸೊ ಅಲ್ಲಿ ಚುರುಮುರಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಮಸಾಲೆ ಪುರಿ, ಪಾನಿಪುರಿ ಇರ್ಬೋದು, ಬೇಲ್ಪುರಿ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ ಅಲ್ಲಿ. ಬಟ್ ಈ ಸರೌಂಡಿಂಗಲ್ಲಿ ಆ ಥರದ್ದು ಯಾವುದೋ ಅಷ್ಟು ಚೆನ್ನಾಗಿರೋದಿಲ್ಲ. ಫಸ್ಟು ಒಂದು ಡೌನಲ್ಲಿ ಮಾಡ್ತಾಯಿದ್ರು, ಬಟ್ ಇವಾಗ ಆ ಟೇಸ್ಟಿಂಗ್ ಪೌಡ್ರ್ ಹಾಕಬಾರ್ದು ಮತ್ತು ಕಲರೆಲ್ಲ ಹಾಕಬಾರ್ದು, ಆ ಥರದ್ದೆಲ್ಲ ಇದಾಗಿದೆಲ್ಲ. ಸೊ ಅವಾಗಿಂದ ಏನೋ ಒಂಥರ ಅಲ್ಲಿ ಟೇಸ್ಟೇ ಸಿಗೋದಿಲ್ಲ ನಮಗೆ. ಮೇ ಬಿ ಟೇಸ್ಟಿಂಗ್ ಪೌಡ್ರ್ ಹಾಕಿ ಮಾಡ್ತಾಯಿದ್ರೋ ಏನೋ, ಅದಕ್ಕೆ ನಮಗೆ ಟೇಸ್ಟ್ ಸಿಗ್ತಾಯಿತ್ತೇನೋ. ಬಟ್ ಅಲ್ಲಿ ನಮ್ಮ ಕುರುಬ್ರಳ್ಳಿಲಿ ಹಂಗಲ್ಲ, ತುಂಬ ಚೆನ್ನಾಗಿರುತ್ತೆ ಅಲ್ಲೆಲ್ಲ ಚಾಟ್ಸ್ ಇರ್ಬೋದು ಆ ಥರ ಅದೆಲ್ಲ. ಅದನ್ನೇ ಹೇಳ್ತಾ ಇದ್ದೆ ಅವನಿಗೆ, ಅಲ್ಲಿ ಕುರುಬ್ರಳ್ಳಿಲಿದ್ದರೆ ಕೇಳೋಂಗೆ ಇರಲಿಲ್ಲ, ಹೋಗ್ಬಿಟ್ಟು ಹಾಗೆ ತಿನ್ಕೊಂಬಂದ್ಬಿಡ್ಬೋದಾಗಿತ್ತು. ಬಟ್ ಇಲ್ಲಿ ಯೋಚನೆ ಮಾಡಬೇಕು, ಒಂದು ತಂದರೂ ಚೆನ್ನಾಗಿರಲ್ಲ, ದುಡ್ಡು ಕೊಟ್ಟರು ಸುಮ್ಮನೆ ವೇಸ್ಟ್ ಆಗುತ್ತೆ, ಬೇಜಾರಾಗುತ್ತೆ. ದುಡ್ಡು ಕೊಟ್ಟಿದ್ದ ತಕ್ಕನಾಗಿ ನಮಗೆ ಟೇಸ್ಟ್ ಸಿಕ್ಕಿದ್ರೆ ಚೆಂದ, ಇಲ್ಲ ಅಂದರೆ ಒಂಥರ ಇಷ್ಟ ಆಗಲ್ಲ ನನಗೆ. ಸೊ ಹಾಗಾಗಿ ನಾನೆಲ್ಲೂ ಚಾಟ್ಸ್ ತಿನ್ನೋದಕ್ಕೆ ಅದಕ್ಕೆಲ್ಲ ಹೋಗೋದೇ ಇಲ್ಲ. ಸಾರಿ, ವಾಯ್ಸ್ ಓವರ್ ಮಾಡುವಾಗ ತುಂಬ ವೆಹಿಕಲ್ ಸೌಂಡ್ ಬರ್ತಾಯಿದೆ. ನಮ್ಮನೆ ರೋಡಂತೂ ಈ ನಡುವೆ ಮೇನ್ ರೋಡ್ ಥರನೇ ಆಗಿಬಿಟ್ಟಿದೆ, ಎನಿ ಟೈಮ್ ಗಾಡಿ. ಸೊ ಹಾಲಲ್ಲಿ ಕೂತ್ಕೊಂಡು ನಾನು ಮಾಡೋಣ ಅಂತೇಳಿದ್ರೆ ನನ್ನ ಮಗ ರಜೆ ಮನೇಲೇ ಇರ್ತಾನೆ. ಸೊ ಹಾಗಾಗಿ ಅವನು ಟಿವಿ ಇಲ್ಲದೆ ಒಂದು ಸೆಕೆಂಡ್ ಕೂಡ ಇರೋದಿಲ್ಲ. ಇನ್ನು ನಾನು ರೂಮಿಗೆ ಬಂದರೆ ಈ ಥರ ಶಬ್ದ, ಗಾಡಿಗಳ ಶಬ್ದ. ಸೊ ಅದಕ್ಕೆ ಸಾರಿ ಹೇಳ್ತೀನಿ ನಾನು ನಿಮಗೆ.
ಹೀಗೆ ಆಟ ಆಡಿಕೊಂಡು ಅಡುಗೆ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಇದು ಮಾಡಿದ್ವಿ. ಸೊ ಇದೇ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ ಅಂತ. ಅಡುಗೆ ಮನೆಯಲ್ಲಿ ನನ್ನ ಕೆಲಸ ಎಲ್ಲ ಮುಗಿಯೋವರೆಗೂ ಅವ್ರು ಹಾಗೆ ಚೇರ್ ಹಾಕ್ಕೊಂಡು ಕಾಳು ಬಿಡಿಸ್ತಾಯಿದ್ರು. ಅಲಸಂದೆಕಾಯಿ ತೊಗೊಂಬಂದಿದ್ರು. ಅವತ್ತಿನ ದಿನ ನಮ್ಮ ಮನೆಯವರು ಅಲ್ಲಿ ಕುರುಬರಳ್ಳಿಗೆ ಹೋಗಿದ್ರಂತೆ. ಸೊ ಏನು ಅಡುಗೆ ಮಾಡಿದಾರಲ್ಲಿ ಅಂತ ಕೇಳಿದೆ, ಅಲಸಂದೆಕಾಯಿ ಅಂತ ಹೇಳಿದ್ರು. ಸೊ ಹಾಗಾಗಿ ನನಗೂ ಯಾಕೋ ಅಲಸಂದೆ ಕಾಳು ಸಾರು ತಿನ್ನಂಗೆ ಆಗಿತ್ತು, ತೊಗೊಂಡು ಬನ್ನಿ ಅಂತ ಹೇಳಿದೆ. ಅದನ್ನು ತೊಗೊಂಡು ಬಂದಿದ್ದರು. ನೆಕ್ಸ್ಟ್ ಡೇ ಮಾಡೋಣ ಅಂತ ತರಿಸಿದ್ದು. ಬೋಂಡ, ಜಾಮೂನು, ಊಟ ಎಲ್ಲ ತಿಂದ್ಬಿಟ್ಟು ಅದಾದಮೇಲೆ ಇನ್ನೂ ಒಂದಷ್ಟು ಕಾಳುಗಳಿತ್ತು, ಅದನ್ನು ಅವರು ಹಸ್ಬೆಂಡ್ ಬಿಡಿಸ್ತಾ ಅಂದರೆ ಸ್ವಲ್ಪ ಬಲ್ತಿರೋ ಕಾಯಿನೆಲ್ಲ ಅವ್ರು ಚೆನ್ನಾಗಿ ಬಿಡಿಸ್ಬಿಟ್ಟಿದ್ರು. ಹಸಿ ಕಾಯಿನ ಇತ್ತಲ್ಲ ಅದನ್ನು ಅವರು ನಮ್ಮ ಮನೆಯವ್ರು ಬಿಡಿಸ್ತಾಯಿದ್ರು. ನಾನು ಬಂದ್ಬಿಟ್ಟು ಸ್ವಲ್ಪ ಕುಚ್ಚು ವರ್ಕ್ ಇತ್ತಲ್ಲ ಅದನ್ನು ಥ್ರೆಡ್ಡೆಲ್ಲ ಸುತ್ತಿಟ್ಕೊಂಬಿಡೋಣ ಅಂಥೇಳಿ ಇದು ಮಾಡಿದ್ದು. ಟೈಮ್ ಆಲ್ರೆಡಿ 10 ಗಂಟೆ ಆಗಿತ್ತು. ಆಮೇಲೆ ಎಲ್ಲರೂ ಹಾಸ್ಕೊಂಡು ಮಲ್ಕೊಂಡು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮೇಘನಾಗೆ ಹೂವು ಕಟ್ಕೊಡೆ ಅಂತೇಳಿ ಕೊಟ್ಟರೆ, ಅಕ್ಕ ನನ್ನ ಕೈಲಿ ಆಗದೆ ಇರೋ ಕೆಲಸ ಇದು ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಲು. ಇನ್ನೇನು ಮಾಡೋದು, ನಾನು ಹೂವು ತೊಗೊಂಡಿದ್ದೆ ದೇವರಿಗೆ ಮುಡಿಸ್ಬಿಟ್ಟು ಪೂಜೆ ಮಾಡೋಣ. ಅವತ್ತು ಟ್ಯೂಸ್ಡೇ ಆಗಿದ್ದರಿಂದ ದೇವರಿಗೆ ಹೂವು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡೋಣ ಅಂಥೇಳಿ ನಾನು ಹೂವು ಎಲ್ಲ ತೊಗೊಂಡು ಕಟ್ಬಿಟ್ಟು ಆಮೇಲೆಲ್ಲ ಕೆಲಸ ಮುಗಿದ್ಮೇಲೆ ಬೆಳಗ್ಗೆ ತಿಂಡಿಗೆ ಟೊಮೊಟೊ ಬಾತ್ ಮಾಡಿದೆ. ಎಲ್ಲ ತಿಂಡಿ ತಿಂದ್ಬಿಟ್ಟು ಆಮೇಲೆಲ್ಲ ಕೆಲಸ ಮುಗಿದ್ಮೇಲೆ ಪೂಜೆ ಕೂಡ ಮಾಡಿದೆ. ಹಂಗೂ ನಾನ್ ವೆಜ್ ಮಾಡೋಣ ಅಂತೇಳಿ ಅಂದ್ಕೊಂಡೆ, ಬಟ್ ಶಶು ತಿನ್ನೋ ಹಾಗಿಲ್ಲ ಅಂತ ಹೇಳಿದ್ರು. ಏಕೆಂದರೆ ಅವ್ರ ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ದಾರೆ, ರಾಘವೇಂದ್ರ ಸ್ವಾಮಿ ಪೂಜೆ, ಇಷ್ಟು ವಾರ ತಿನ್ನಬಾರ್ದು ಅಂತ ಹೇಳಿದಾರಂತೆ. ಸೊ ಹಾಗಾಗಿ ಅವನು ಕಟ್ಟುನಿಟ್ಟಾಗಿ ಫಾಲೋ ಮಾಡ್ತಾಯಿದ್ದಾನೆ. ಸೊ ಹಾಗಾಗಿ ನಾನು ಕೂಡ ಏನೂ ಫೋರ್ಸ್ ಮಾಡಲಿಲ್ಲ. ಸೊ ಇನ್ನೇನು ನಾನ್ ವೆಜ್ ಮಾಡೋಂಗಿಲ್ಲ ಅಂದರೆ ಅಟ್ಲೀಸ್ಟ್ ಸ್ವೀಟ್ ಅಡುಗೆ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಒಬ್ಬಟ್ಟು ಅಡುಗೆ ಮಾಡ್ಕೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಮಾಡಿದೆ. ಜಾಸ್ತಿ ಏನು ಹಾಕಿರಲಿಲ್ಲ, ಜಸ್ಟ್ ಒಂದು ಪಾವು ಅಷ್ಟೇ ಬೇಳೆ ಹಾಕ್ಬಿಟ್ಟು ಮಾಡೋಣ ಅಂತ. ಅಪ್ಪು ಅಂತೂ ಬಂದಾಗಿಂದ ಅವನು ಆ ಬಿಲ್ಡಿಂಗ್ ಬ್ಲಾಕ್ಸ್ ತೊಗೊಂಡು ಅದರಲ್ಲೇ ಆಟ ಆಡ್ತಾಯಿದ್ದ, ಒಂಥರ ಮುಳುಗೋಗಿದ್ದ ಅಂತಲೇ ಹೇಳ್ಬೋದು. ಏನೋ ಒಂದು ಡಿಸೈನ್ ಮಾಡೋದು, ಆಮೇಲೆ ತಂದ್ಬಿಟ್ಟು ತೋರಿಸೋದು, ಮಮ್ಮಿ ನೋಡು ಮಮ್ಮಿ ನೋಡು ಅಂತ ಖುಷಿಯಾಗಿ. ಸೊ ಅದರಲ್ಲೇ ಅವನು ಖುಷಿ ಖುಷಿಯಾಗಿ ಆಟ ಆಡಿಕೊಂಡು ಮತ್ತು ಶಿಶಿರ್ ಜೊತೆ ಕೂಡ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ದ. ಹೀಗೆ ಆ ಶಿಶಿರ್ದು ಅವನದು ನಡೀತಾ ಇತ್ತು. ತಿಂಡಿ ಎಲ್ಲ ತಿಂದ್ಬಿಟ್ಟು ಮೇಘನಾ ಮತ್ತು ಶಶು ಕೂಡ ರೆಸ್ಟ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ಅಡುಗೆ ಮಾಡಿಬಿಡೋಣ ಅಂಥೇಳಿ ಆಲ್ಮೋಸ್ಟ್ 12:30 ಇಲ್ಲ 1 ಆಗಿಬಿಟ್ಟಿತ್ತು ಅಂದ್ಕೊಳ್ತೀನಿ. ಸೊ 1 o'clockಗೆ ಹೋದೆ ಅಡುಗೆ ಮಾಡೋಣ ಅಂತ. ಏನು ಒಂದು ಗ್ಲಾಸ್ ಆಗಿದ್ದರಿಂದ ಬೇಗನೆ ಅಡುಗೆ ಎಲ್ಲ ಮುಗ್ದೋಯ್ತು. ನನಗೇನು ಅಷ್ಟೊಂದು ಟೈಮ್ ತೊಗೊಳ್ಳಿಲ್ಲ, ಒಂದು 2, 2:30 ಅಷ್ಟರಲ್ಲಿ ಅಡುಗೆ ಕೂಡ ಕಂಪ್ಲೀಟ್ ಆಯಿತು. ಸೊ ಒಬ್ಬಟ್ಟಿನ ಅಡುಗೆ ಅಂತ ಹೇಳಿದ್ರೆ ಅದ್ರ ಜೊತೆ ಒಂಚೂರು ನೆಂಚ್ಕೊಳ್ಳೋಕೆ ಕಾಳು ಗೊಜ್ಜು ಇರ್ಬೋದು, ಮತ್ತು ಒಬ್ಬಟ್ಟಿನ ಸಾರಂತೂ ಮಾಡಲೇಬೇಕು. ಅದ್ರ ಜೊತೆಗೆ ಹಸ್ಬೆಂಡ್ ಇನ್ನೂ ಕೋಸಂಬರಿ ಕೂಡ ಮಾಡಿಲ್ವಾ ಆ ಥರ ಕೇಳ್ತಾಯಿದ್ರು. ಸೊ ಬಟ್ ಕೋಸಂಬರಿ ಮಾಡೋ ಪ್ಲ್ಯಾನ್ ಎಲ್ಲ ಏನೂ ಇರಲಿಲ್ಲ. ಅವ್ರು ಇರ್ತಾರೆ ಇನ್ನು, ಅಂದರೆ 1-2 or 3 days ಇರ್ತಾರೆ ನಮ್ಮ ಮನೆಯಲ್ಲಿ ಆ ಥರ ಅಂದ್ಕೊಂಡಿದ್ದೆ. ಬಟ್ ಅವನು ಇಲ್ಲ ಅತ್ತೆ ಈ ಥರ ಏನೋ ಕೆಲಸದ್ದು ವರ್ಕ್ದು ಮಾಡಬೇಕು ಆನ್ಲೈನು, ಬಟ್ ನಮ್ಮ ಮನೆಯಲ್ಲಿ ವೈಫೈ ಕೂಡ ಇಲ್ಲ.
ಸೊ ವೈಫೈ ಇದ್ದಿದ್ದರೆ ಲ್ಯಾಪ್ಟಾಪ್ ತಂದುಬಿಟ್ಟು ಅವನು ಮನೆಯಲ್ಲೇ ಮಾಡ್ತಾಯಿದ್ದ ಕೆಲಸ. ಬಟ್ ನಮ್ಮ ಮನೆಯಲ್ಲಿ ವೈಫೈ ಇಲ್ಲದೆ ಇರೋದ್ರಿಂದ ಮೇಘನ ಮನೆಗೆ ಹೋಗಬೇಕಾಗಿತ್ತು. ಹಾಗಾಗಿ ಹೊರಟ್ಬಿಡ್ತೀವಿ ಅಂತ ಬೆಳಗ್ಗೆನೇ ಹೇಳ್ತಾಯಿದ್ರು. ಅಯ್ಯೋ ನಾನು ಹಿಂಗೆ ಅಂದಿದ್ರೆ ಬೆಳಗ್ಗೆ ತಿಂಡಿಗೇ ಮಾಡಿಬಿಡ್ತಾ ಇದ್ನಲ್ಲೋ ಶಶು ಅಂತ ಹೇಳಿದ್ಮೇಲೆ ಇಲ್ಲ ಅತ್ತೆ ಇರ್ತೀವಿ ಅಂತೇಳಿ ಇದ್ದರು. ನಾನು ಕೂಡ ಬೇಗ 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 ಬೇಗನೆ ಮಾಡಿಕೊಂಡೆ. ಇನ್ನೇನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಒಬ್ಬಟ್ಟಿನ ಅಡುಗೆನಲ್ಲಿ ಬೇರೆ ಯಾವ ಅಡುಗೆನೂ ಟೈಮ್ ತೊಗೊಳ್ಳಲ್ಲ. ಟೈಮ್ ತೊಗೊಳ್ಳೋದಂದರೆ ಒಂದೇ ಒಬ್ಬಟ್ಟು ತಟ್ಟೋದು, ಅದೇ ಸ್ವಲ್ಪ ಲೇಟ್ ಆಗುವಂಥದ್ದು. ಆವತ್ತೇನೆಂದರೆ ಬೇಗ ಬೇಗ ಮಾಡಬೇಕು ಅನ್ನೋ ಗಡಿಬಿಡಿನಲ್ಲಿ ಸ್ವಲ್ಪ ಬೇಳೆ ಇನ್ನೂ ಬೇಯಬೇಕಾಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಒಂದು ಸ್ವಲ್ಪ ಬೇಗನೆ ತೆಗೆದುಬಿಟ್ಟೆ ನಾನು. ಸೊ ಹಂಗಾಗಿ ಸ್ವಲ್ಪ ನಾನು ಅಂದ್ಕೊಂಡಷ್ಟು ಸಾಫ್ಟಾಗಿ ಬಂದಿರಲಿಲ್ಲ ಒಬ್ಬಟ್ಟು. ಇಲ್ಲಾಂದರೆ ಸ್ವಲ್ಪ ಕರೆಕ್ಟಾಗಿ ಬೇಳೆ ಬೆಂದಿದೆ ಅಂತಂದರೆ ಸಾಫ್ಟಾಗಿ ಬರುತ್ತೆ ಒಬ್ಬಟ್ಟು. ಬಟ್ ಅವತ್ತು ಒಂಚೂರು ನನಗೆ ಸಾಫ್ಟ್ ಇರಲಿಲ್ಲ, ಆ ಥರ ಅನ್ನಿಸ್ತಾ ಇತ್ತು ಅಷ್ಟೇ. ಈಗಂತೂ ಒಬ್ಬಟ್ಟು ಮಾಡ್ಕೊಂಡು ತಿಂತೀವಿ ಅಂತಂದ್ರೂ ಯೋಚನೆ ಮಾಡೋ ಥರ ಆಗಿಬಿಟ್ಟಿದೆ. ಕಾಯಿ ರೇಟು ಗಗನಕ್ಕೆ ಹೋಗಿದೆ. ಮುಂಚೆ ಆದರೆ ಅಲ್ಲಿ ಅತ್ತೆ ಮಾವ ಮನೆಯಿಂದ ನಾವು ತೆಂಗಿನಕಾಯಿ ತೊಗೊಂಬಂದ್ಬಿಡ್ತಾಯಿದ್ವಿ. ಬಟ್ ಇವಾಗ ಅಲ್ಲೂ ಕೂಡ ತೆಂಗಿನಕಾಯಿ ಇಲ್ಲದೆ ಇರೋದ್ರಿಂದ ಅವರು ಕಳ್ಸೋದಿಲ್ಲ. ಸೊ ಈಗ ಅಂಗಡಿಗೆ ಹೋಗಿ ಕಾಯಿ ತರಬೇಕು ಅಂದರೆ ಒಂದು ಚೆನ್ನಾಗಿರೋದು ಕಾಯಿ ತರ್ತೀವಿ ಅಂದರೆ 60ರಿಂದ 70 ರೂಪಾಯಿ ಬೇಕು. ಇದು ಬಂದುಬಿಟ್ಟು ಅದು ಮದುವೆಗೆ ಹೋಗಿದ್ರು ಹಸ್ಬೆಂಡು, ಅಲ್ಲಿಂದ ತೊಗೊಂಬಂದಿದ್ದು 2 ಕಾಯಿ ಇತ್ತು. ಸೊ ಅದು ಇತ್ತಲ್ಲ ಅನ್ನೋ ಒಂದು ಧೈರ್ಯಕ್ಕೆ ನಾನು ಒಬ್ಬಟ್ಟು ಮಾಡೋಣ ಅಂತೇಳಿ ಹೋದೆ. ಚೆನ್ನಾಗಿತ್ತು ಕಾಯಿ ಮಾತ್ರ, ಬಲ್ತಿದ್ದು ಕಾಯಿ ಹಾಕ್ಬಿಟ್ಟು ಬೇಗ ಬೇಗ ಅಡುಗೆ ಎಲ್ಲ ಮಾಡಿ ಒಂದು 2:30-3 ಗಂಟೆ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಇದಿಷ್ಟು ಕಂಪ್ಲೀಟ್ ಮಾಡಿ ಫಿನಿಷ್ ಮಾಡೋ ಅಷ್ಟರಲ್ಲಿ. ಸೊ ಎಲ್ಲ ಅಡುಗೆ ಫಿನಿಷ್ ಮಾಡಿಬಿಟ್ಟು ಲಾಸ್ಟಿಗೆ ಒಬ್ಬಟ್ಟು ತಟ್ಟೋದಕ್ಕೆ ನಿಂತ್ಕೊಂಡೆ. ಏನಂದರೆ ಜಾಸ್ತಿ ಬಿಸಿ ಬಿಸಿ ಒಬ್ಬಟ್ಟು ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಶಶು ಇರ್ಬೋದು, ಮೇಘನ ಇರ್ಬೋದು, ಅವರು. ನನಗೇನೆಂದರೆ ಒಬ್ಬಟ್ಟಿನ ಹೂರಣ ಇಷ್ಟ, ಒಬ್ಬಟ್ಟಿನ ಹೂರಣ ತಿನ್ನೋದಕ್ಕೆ ಇಷ್ಟ. ಒಬ್ಬಟ್ಟು ತಣ್ಣಗಾಗಿರಬೇಕು. ಬಟ್ ಅವ್ರಿಗೆ ಆ ಥರ ಅಲ್ಲ, ಬಿಸಿ ಬಿಸಿ ಒಬ್ಬಟ್ಟು ಅಲ್ಲೇ ಮಾಡಿ ಅಲ್ಲಿ ಕೊಟ್ಟರೆ ಚೆನ್ನಾಗಿ ತಿಂತಾರೆ ಅವ್ರಿಗೆ ಖುಷಿಪಟ್ಟು ಅಂತ ಹೇಳ್ಬಿಟ್ಟು ನಾನು ಎಲ್ಲ ಅಡುಗೆ ಫಿನಿಷ್ ಮಾಡಾದಮೇಲೆ ಲಾಸ್ಟಿಗೆ ಒಬ್ಬಟ್ಟು ಮಾಡ್ತಾ ಮಾಡ್ತಾ ಮಾಡ್ತಾನೆ ಹಾಗೆ ಅವ್ರಿಗೂ ಕೂಡ ಸರ್ವ್ ಮಾಡಿದೆ. ಬಿಸಿ ಬಿಸಿ ಒಬ್ಬಟ್ಟನ್ನು ತಿಂದು ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ ಕೂಡ ನಾವೆಲ್ಲ, ಊಟ ಎಲ್ಲ ಆದಮೇಲೆ.
ಬಾ ಬೇಗ ಬಾರೋ, ಬಾ ಬೇಗ.
ಹೋಗಿ ಮಮ್ಮು ತಿನ್ನೋಗ. ಒಬ್ಬ ಈಗ ತಿನ್ಕೊಂಬಿಟ್ಟ ಜಾಮೂನ್ನ?
ಇಲ್ಲ, ಇಲ್ಲಿ ಸೈಡಲ್ಲಿ ಇಕ್ಕೋನೆ.
ಕೊಡ್ಬೇಡ ಜಾಮೂನ್ ಅವನಿಗೆ, ಮಮ್ಮು ತಿಂದಿಲ್ಲ ಅಂದರೆ.
ಕಾಲ್ ಮಸ್ಕೊಂಡ್ಬರ್ಬಾರ್ದು.
ಅಲ್ಲ, ಒಬ್ಬಟ್ಟು ಮಾಡಿದ್ಮೇಲೆ ಹೇಳ್ತಾಳೆ ಒಬ್ಬಟ್ಟು ಯಾಕೆ ಮಾಡಿದೆ ಅಂತ. ಒಬ್ಬಟ್ಟು ಮಾಡೋಕೆ ಮುಂಚೆ ಅಕ್ಕ ಯಾಕೆ ಒಬ್ಬಟ್ಟು ಮಾಡ್ತೀಯಾ ಅಂತ ಕೇಳಬೇಕು ತಾನೇ ನೀನು. ಅವಾಗ ಹೋದೇನೆ ಮಾಡಲ್ಲ, ನಾನು ನನ್ನ ಅಳಿಂಗೆ ಮಾಡಿದ್ದು, ಆದರೆ ಚೆನ್ನಾಗಿ ಬಂದಿಲ್ಲ.
ಈಗ ವಾಂತಿ ಮಾಡ್ತೀನಿ ನಾನು.
ಮಾಮೂಲಿ ಬರೋ ಥರ ಬಂದಿಲ್ಲ ಈ ಸಲ ಒಬ್ಬಟ್ಟು. ಬೇಳೆ ಸ್ವಲ್ಪ ಬೇಗ ತೆಗೆದ್ಬಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸ್ತಾ ಇತ್ತು. ಇನ್ನೂ ಸಾಫ್ಟಾಗಿ ಬರಬೇಕು ಒಬ್ಬಟ್ಟು.
ನಾನೀಗೆಲ್ಲ ವಾಂತಿ ಮಾಡೇ ಹೋಗ್ತೀನಿ.
ವಾಂತಿ ಮಾಡೆ ಮಾಡೆ ಮಾಡೆ, ಕಕ್ಕಿ ಕಕ್ಕಿ ಕಕ್ಕಿ.
ನಾನು ಜಾಸ್ತಿ ತಿಂದಿಲ್ಲ,
ನಾನು ಹೇಳಿದ ಒಬ್ಬಟ್ಟು ಮಾತ್ರ ಅವನಿಗೆ ಮಾಡಿರೋದು ಅಂತ, ಮಿಕ್ಕಿದ್ದೆಲ್ಲ ನಿನಗೆ ಮಾಡಿರೋದು.
ಬೇಕಾಗಿಲ್ಲ ಹೋಗು. ನಾನು ತಿಂದಿದ್ದೆ ಒಂದು ಒಬ್ಬಟ್ಟು.
ನೀನು ಜಾಮೂನ್ ಮಾಡಿದ್ದೀನಲ್ಲ
ಜಾಮೂನ್ ನನ್ಗ ಬೋಂಡ ಮಾಡಿದ್ದಲ್ಲ ನೆನ್ನೆ.
ನಿನಗೆ. ಬೋಂಡನು ನೀನು ಇಷ್ಟಪಟ್ಟು ತಿಂತೀಯ ಅಂತಲೇ ಮಾಡಿದ್ದು. ಅಂದರೆ ನಂಗೆ ಬಜ್ಜಿ ಮಾಡೋಕ್ಕೆ ಬರಲ್ಲ, ಅದಕ್ಕೆ ಬೋಂಡ ಮಾಡಿದೆ.
ತಗೋ ತಗೋ ತಗೋ, ಆಗೋಯ್ತು ಲಾಸ್ಟ್ ತೂತು ತಗೋ.
ಅರ್ಜುನ ಅದೇ ಥರ ಸೇಮ್.
ಹಾಂ, ಅದೇನೋ ಬರೋದಿಲ್ಲ ಶಶು ನನಗೆ.
ಬಜ್ಜಿನೂ ಅದೇ ತರ ಸೇಮ್. ಶಶು ಹೇಳ್ಕೊಟ್ಟಿರೋದು ನಮ್ಗೆ ಬಜ್ಜಿ ಬೋಂಡ ಮಾಡೋದೆಲ್ಲ.
ಅದ್ ಮಾಡಿದ್ರೆ ನೀವು ಇಲ್ಲ ಬ್ರೌನ್ ಮಾಡ್ತೀರಾ ಇಲ್ಲ ಫುಲ್ ಬ್ಲ್ಯಾಕ್ ಮಾಡ್ತೀರಾ?
ಇಲ್ಲ, ಬ್ಲ್ಯಾಕ್ ಅಲ್ಲ, ಏನ್ ಗೊತ್ತಾ, ತುಂಬಾ ಗಟ್ಟಿ ಆಗ್ಬಿಡುತ್ತೆ, ಇಲ್ಲ ತುಂಬಾ ಒಂಥರ ಪಿಕ್ಕ ಪಿಕ್ಕ ತರ ಆಗ್ಬಿಡುತ್ತೆ.
ಶಶು ಇಲ್ಲೋಡಲ್ಲಿ ಶಶು. ಅಯ್ಯ ಹಂಗಲ್ಲ, ಅಯ್ಯೋ ಅಕ್ಕ ಅವ್ನು ಅದೇ ಹೇಳ್ತಾ ಇಲ್ಲ, ನೀವು ಮಾಡಿದ್ರೆ ತುಂಬಾ ಸ್ಪೀಡಾಗಿ ಬೇರೆ ಹೋಯ್ತೀವಿ.
ಆಫ್ ಮಾಡು ವಿಡಿಯೋ. ಏನ್ ಖಾಲಿ ಚುಚ್ತಾವ್ರೆ?
ಇದೇನೋ
ಇದು
ಇರೋ,
ಹಂಗೆ ಹೊರಡೋ ತಡೆ ಕೊಡ್ತೀನಿ.
ಬ್ಲಾಕ್ಸ್
ಕುಂಕುಮ ಕೊಡ್ತೀನಿ ಇರೋ.
ಇಲ್ವಾ?
ಹಾಕೋ ಬೆಲ್ಟು.
ಇದನ್ ತೋರ್ಸು ಮತ್ತೆ ಏನಕ್ಕ
ಬೆಲ್ಟ್ ಉಲ್ಟಾ ಹಾಕೊಂಡಿದ್ಯಾ ಮನೆ?
ಅದ್ರಲ್ಲೇ ಇತ್ತಾ?
ಆ ಕಾಳ್ದು ಈ ಕಾಳಿಗೆ ಹಾಕಿದ್ಯಾ, ಈ ಕಾಳ್ದು ಆ ಕಡೆಗೆ ಹಾಕಿದ್ಯಾ?
ಅವ್ನು ಇಟ್ಕೊಂಡವನಲ್ಲ.
ಇಲ್ಲ, ಮತ್ತೆ ಉಲ್ಟಾ ಹಾಕೊಂಡಿದ್ದೆ. ಇದು ಈ ಕಡೆ, ಇದು ಈ ಕಡೆ. ಚೇಂಜ್ ಮಾಡು, ಚೇಂಜ್ ಮಾಡು, ಬಿಚ್ಚು ಬಿಚ್ಚು, ಏನಾಗಲ್ಲ. ಅಯ್ಯ ಅಪ್ಪ ಬೈಲಿ. ಓ ಲೇಟು.
ಓಕೆ ಮಾಮ, ಬಾಯ್ ಬಾಯ್ ಉಷಪ್ಪ.
ಯಾವ್ದಲ್ಲ ಇದು?
ಹಲೋ,
ನನ್ನ ಚಪ್ಪಲಿನೇ ಕಾಣ್ತಿಲ್ಲ.
ಅಯ್ಯೋ, ಒಂದು ನಿಮಿಷ ಮನೆಗೆ ಹೋಗ್ತಿದ್ದೆ.
ಅಯ್ಯೋ ಅಯ್ಯೋ ಅಯ್ಯೋ, ಹಿಡ್ಕೊಬಿಟ್ರೆ ಏನಾಗ್ಬಿಡ್ತದ ಈ ನನ್ನ ಮಗನ್ಗೆ.
Okay bye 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 bye.
ಬಾಯ್.
ದೇವ್ರ ಮನೆ ಒಳಗೆ ಹೊರ್ಟೋದೆ.
ಹೌದಾ? ಅಲ್ಲೇ ಮಧ್ಯದಿಂದ ನುಸುಳ್ತಾವನೆ.
ನನ್ನ ಕಾಲು ಬೊಬ್ಬೆ ಆಗಿ ಕಿತ್ತೋಗಿತ್ತು ನೋಡು, ಅವಾಗ ಕಾಣಿಸಿದ್ದು ಫುಲ್ ಕಾಲು ಊದ್ಕೊಬಿಟ್ಟಲ್ಲ ಅವಾಗ. ಅದು ಅವನಿಗೆ ಆಗೋದು ಅಂದ್ಬಿಟ್ಟು ಅವನಿಗೆ ಕೊಟ್ಟೆ. ಕಾಲು ವಾಸ ಆದ್ಮೇಲೆ ಎತ್ತಿದ್ದು.
ಇಬ್ರು ಬನ್ನಿ,
ಏನಪ್ಪ ಇನ್ನೊಂದ್ಸಲ ಹೇಳು.
ಇಬ್ರು ಬನ್ನಿ.
ಇಬ್ರು. ಅಯ್ಯೋ ಮಾ ದೊಡ್ಡಪ್ಪ
ಮೂರು ಜನ ಬನ್ನಿ.
ಬನ್ನಿ, ಮೂರು ಜನ ಬನ್ನಿ.
ಬಾಯ್ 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 ಪೋ
ಬಾಯ್ ಬಾಯ್
ಹುಷಾರು.
ಬಾಯ್.
ಬಾಯ್.
ಬಾಯ್ ಬಾಯ್.
ಅವ್ರ ಮನೆಗೆ ಹೋದ್ಮೇಲೆ ನನ್ನ ಕ್ರೋಶ ವರ್ಕ್ ಏನಿದೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಸೊ ಆಲ್ಮೋಸ್ಟ್ ಆಲ್ 1 ವೀಕ್, ಅದು 1 ವೀಕ್ ಬಿಫೋರ್ vlog ಇದು. ಸೊ ಅವ್ರು ನಮ್ಮ ಮನೆಗೆ ಬಂದಿದ್ದು ಬಂದ್ಬಿಟ್ಟು ಮಂಡೇ, ಅವ್ರು ಹೊರಟಿದ್ದು ಟ್ಯೂಸ್ಡೇ. ಸೊ ಹಾಗಾಗಿ ಈ vlog ಬರೋ ಅಷ್ಟರಲ್ಲಿ ಟ್ಯೂಸ್ಡೇನೇ ಆಗಿರುತ್ತೋ ಮಂಡೇನೇ ಆಗಿರುತ್ತೋ ಗೊತ್ತಿಲ್ಲ. 1 ವೀಕ್ vlog ಅಷ್ಟರಲ್ಲಿ ಇದೆಲ್ಲ ಕುಚ್ಚೋದು ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಇವಾಗ ಫಿನಿಶ್ ಆಗಿರೋದು ಕೂಡ ತೋರಿಸ್ತೀನಿ.
ಎಲ್ಲಾದರೂ ನೋಡಿದ್ದೀರಾ ಈ ಥರ ಕುಕ್ಕನ್ನ? ಅಲ್ಲಿ ಕುಚ್ಚು ಕಟ್ತಾ ಇದ್ದೆ, ನನಗೆ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಈ ಒಂದು ಸೀನನ್ನು ನೋಡಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ. ನನ್ನ ಮಗ ಚಪಾತಿ ಮಾಡ್ತಾರದು ನೋಡಿ, ಚೇರ್ ಹಾಕೊಂಡು ಚಪಾತಿ ಒತ್ತುತ್ತಾ ಇದ್ದಾರೆ. ಅಷ್ಟೊಂದು ಸುಸ್ತಾಗೋಯ್ತಾ?
ಅಪ್ಪ ಸೆಕೆ
ಹೌದಾ? ಮತ್ತೆ ನಿಂತ್ಕೊಂಡು ನಾನು ಎಷ್ಟೋ ತನಕ ಮಾಡ್ತೀನಿ.
ನೀನು ಪಟ್ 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 ಅಂತ ಮಾಡ್ತೀಯಲ್ಲಮ್ಮ, ನಂಗೆ ಮಾಡಕ್ ಬರಲ್ಲ.
ಪಟ್ ಪಟ್ ನೀನು ಕಲ್ತ್ಕೋಬೇಕು ಪಟ್ ಪಟ್ ಅಂತ ಮಾಡೋದನ್ನ. ನೋಡಿ, ಒತ್ತಿ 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 ಇಲ್ಲಿ ಹಾಕೊಂಡೈತೆ ಮಗು. ಇನ್ನು ಬೇಯಿಸ್ಬೇಕು. ಎದ್ದು ನಿಂತ್ಕೊಂಡ್ರೆ ಪಟ್ ಪಟ್ ಅಂತ ಮಾಡೋಕ್ಕಾಗೋದು, ಕೂತ್ಕೊಂಡ್ರೆ ಮಾಡೋಕ್ಕಾಗಲ್ಲ. ಕೂತ್ಕೊಂಡ್ರೆ ಲೇಟ್ ಆಗೋದು. ಬೇಗ ಎದ್ದೋಳು ಮಾಡು. ನನ್ನ ಮಗಳು ಮಗಳು ಮಗಳು
ಇಲ್ಲ ಇಲ್ಲಪ್ಪ.
ಇಲ್ವಾ? ಮತ್ತೆ ಮಗ. ಹಾಂ,
ಅವನಿಗೂ ಚಪಾತಿ ಮಾಡ್ಕೊಂಡು ನನಗೂ ಕೂಡ ಚಪಾತಿನ ಮಾಡಿಕೊಟ್ಟಿದ್ದ. ಸೊ ಚೆನ್ನಾಗಿ ಮಾಡ್ತಾನೆ ಇವಾಗ ಚಪಾತಿ. ನಾನು ಹೇಗೆ ಮಾಡ್ತೀನೋ ಅದೇ ರೀತಿ ಅವನು ಕೂಡ ಎಲ್ಲ ಒತ್ತಿ ಮಾಡಿಕೊಡ್ತಾನೆ. ಖುಷಿಯಾಗುತ್ತೆ ಈ ಥರ ಏನಾದ್ರು ಒಂಚೂರು ಹೆಲ್ಪ್ ಮಾಡಿದಾಗ. ನಾನು ಕುಚ್ಚು ಬೇರೆ ಕಟ್ತಾ ಇದ್ನಲ್ವ, ಸೊ ಅವನಿಗೂ ಮಾಡ್ಕೊಂಡು ನನಗೂ ಚಪಾತಿನ ಮಾಡಿಕೊಟ್ಟ. ಊಟ ಎಲ್ಲ ತಿಂದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡಿದೆ. ಸೊ ಆಲ್ಮೋಸ್ಟ್ ಒಂದು 3 ಸೀರೆ ಏನೋ ಕ್ರೋಶ ವರ್ಕ್ ಮಾಡಿಕೊಂಡು ಆಮೇಲೆ ಒಟ್ಟಿಗೆ ಬೇಬಿ ಕುಚ್ಚನ್ನು ನಾನು ಕಟ್ಟಿದಂಥದ್ದು. ಏಕೆಂದರೆ ಒಂದೊಂದೇ ಸ್ಯಾರಿಗೆ ಮಾಡ್ತಾ ಕೂತ್ಕೊಂಡ್ರೆ ಆ ಬೇಬಿ ಕುಚ್ಚು ನಾವು ಕಟ್ತೀವಲ್ವ, ಸೊ ಅದು ಕಟ್ ಮಾಡಿರೋದು ಥ್ರೆಡ್ಡು ತುಂಬಾ ಮನೆಯೆಲ್ಲ ಅಂಟ್ಕೊಳ್ಳುತ್ತೆ. ಸೊ ಹಂಗಾಗಿ ಒಂದೊಂದು 3-3 ಸೀರೆ ಫಿನಿಷ್ ಮಾಡಿ ಫಿನಿಷ್ ಮಾಡಿಬಿಟ್ಟು ನಾನು ಬೇಬಿ ಕುಚ್ಚು ಕಟ್ಕೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಮಾಡಿ ಮಾಡ್ಕೊಂಡಿದ್ದಂಥದ್ದು. ಆಲ್ಮೋಸ್ಟ್ ಆಲ್ 3 ಸ್ಯಾರೀಸ್ ಕಂಪ್ಲೀಟ್ ಮಾಡಿದೆ. ಅದ್ರ ಜೊತೆಗೆ 2 ಸ್ಯಾರಿ ಬೇಬಿ ಕುಚ್ಚು ಕೂಡ ಇತ್ತು. ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಬಟ್ ಫೇಸ್ ಟು ಫೇಸ್ ಮಾತಾಡೋಕ್ಕಾಗಿಲ್ಲ. ಕುಚ್ಚದು ರೆಡಿ ಮಾಡ್ತಾಯಿದ್ದೀನಿ ನಾನು ಸ್ಯಾರಿಗಳದ್ದು. ಆಲ್ಮೋಸ್ಟ್ 3 ಸ್ಯಾರಿ ಕಂಪ್ಲೀಟ್ ಆಗಿದೆ ಕ್ರೋಶ ವರ್ಕು, ಇನ್ನೆರಡು ಬೇಬಿ ಕುಚ್ಚಿರೋದು. ಸೊ ಹಂಗಾಗಿ ನಾಳೆಗೆ ಅದು ಬೇಬಿ ಕುಚ್ಚು ಮತ್ತು ಇದು ಏನು ಕ್ರೋಶ ವರ್ಕ್ ಕಂಪ್ಲೀಟ್ ಮಾಡಿದ್ದೀನಲ್ಲ ಅದನ್ನು ಕೂಡ ನಾಳೆಗೆ ಮಾಡ್ಕೊಳ್ತೀನಿ. ಟೋಟಲು 5 ಸ್ಯಾರಿ ಕಂಪ್ಲೀಟ್ ಆಗುತ್ತೆ ನಾಳೆಗೆ.
ಇನ್ನು ಹನ್ನೊಂದಲ್ಲಿ ಇನ್ನೂ 6 ಸ್ಯಾರೀಸ್ ಇರುತ್ತೆ. ಬಟ್ ಅವ್ರು ಇನ್ನೂ ಡಿಸೈನೇ ಸೆಲೆಕ್ಟ್ ಮಾಡಿಲ್ಲ. ಅವ್ರು ಮಾಡಿಬಿಟ್ಟಿದ್ರೆ ಅದನ್ನು ಕೂಡ ಕಂಪ್ಲೀಟ್ ಮಾಡಿಬಿಡ್ತಾ ಇದ್ದೆ ಬೇಗ ಬೇಗ. ಬಟ್ ಅವ್ರು ಇನ್ನೂ ಡಿಸೈನೇ ಸೆಲೆಕ್ಟ್ ಮಾಡಿಲ್ಲ. ಅವ್ರೇನಾದ್ರು ಮಾಡಿಲ್ಲ ಅಂದರೆ ಇದು ನಾಳೆ ಕಂಪ್ಲೀಟ್ ಮಾಡಿಬಿಟ್ಟು ಮತ್ತೆ ಬೇರೆ 4 ಸ್ಯಾರಿ ಇದೆಯಲ್ಲ ನೋಡ್ತೀನಿ. ಆದರೆ ಅದನ್ನು ಫಿನಿಷ್ ಮಾಡಿಬಿಡ್ತೀನಿ. ಅವರು ಡಿಸೈನ್ ಸೆಲೆಕ್ಟ್ ಮಾಡೋರ್ಗೂ ವೆಯ್ಟ್ ಮಾಡೋಕ್ಕೋಗಲ್ಲ. ಹಂಗೇನಾದ್ರು ಮಾಡಿಲ್ಲ ಅಂದರೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಅಂದರೆ ಬೇರೆ 4 ಸ್ಯಾರಿ ಇದೆಯಲ್ಲ ಅದನ್ನು ಫಿನಿಷ್ ಮಾಡ್ಕೊಳ್ತೀನಿ. ಇವತ್ತು ಬಂದುಬಿಟ್ಟು ಅಕ್ಷಯ ತೃತೀಯ. ಸೊ ಎಲ್ಲರೂ ಏನೇನೆಲ್ಲ ತೊಗೊಂಡ್ರಿ ಅಂತ ನನಗೆ ಕಮೆಂಟ್ ಮಾಡಿ. ನಾನಂತೂ ಏನೂ ತೊಗೊಂಡಿಲ್ಲ ಅಕ್ಷಯ ತೃತೀಯಗೆ. ಸೊ ಗೋಲ್ಡ್ ರೇಟ್ ಕೇಳಿದ್ರೇ ಒಂಥರ ತಲೆ ತಿರುಗುತ್ತೆ. ಅದ್ರ ಬದಲು ಆರಾಮಾಗಿ ಮನೆಯಲ್ಲಿ ಇದ್ಬಿಡೋಣ, ಯಾವ ಗೋಲ್ಡ್ ಚಿಂತೆನೂ ನಮಗೆ ಬೇಡ ಅಂದ್ಬಿಟ್ಟು ನಾನು ಬೆಳಗ್ಗೆಯಿಂದ ಇದೊಂದು ಕೆಲಸ ಮಾಡಿಕೊಂಡು ಆ ಒಂದು ಸ್ಯಾರಿ ಫಿನಿಷ್ ಮಾಡಿದೆ. ಆನ್ಲೈನಲ್ಲಿ ನಾನು ಒಂದಷ್ಟು ಬೀಡ್ಸ್ನ ತರಿಸೋಣ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದ್ದೆ, ಕವಿತಾ ಎಂಟರ್ಪ್ರೈಸಸ್ ಅಂಥೇಳಿ. ಸೊ ನಾನು ಮಾಡಿದ್ದು 3 ಟೈಪ್ಸ್ ಆಫ್ ಬೀಡ್ಸು. ಬಟ್ ನನಗೆ ರಿಸೀವ್ ಆಗಿರೋದು ಬಂದು ಬರೀ 2 ಟೈಪ್ಸ್ ಆಫ್ ಬೀಡ್ಸ್ ಬಂದಿದೆ. ಅದರಲ್ಲೂ ಕೂಡ ಒಂದು ಪ್ಯಾಕೆಟು ಒಡೆದೋಗಿದೆ. ಸೊ ನೋಡ್ಬೋದು, ಇದು ಬಂದ್ಬಿಟ್ಟು ಆ್ಯಂಟಿಕ್ ಬೀಡ್ ಅಂತ ಇತ್ತು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಬಟ್ ಏನಂದರೆ ಒಂದು ರೌಂಡ್ ಬೀಡ್ ಕೂಡ ಮಾಡಿದ್ದೆ ನಾನು, ಅದು ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ ನಾನು. ಮತ್ತು ವೀಟ್ ಇದೆ, ತುಂಬ ಆ್ಯಂಟಿಕ್ ಬೀಡ್, ಅದು ವೀಟ್ ಇದೆ. 2 ಬೀಡ್ ಬಂದಿದೆ ಅಷ್ಟೇ. ಒಂದು ರೌಂಡ್ ಬೀಡ್ ಇರೋದು ಮಾಡಿದ್ದೆ, ಅದು ಬಂದೇ ಇಲ್ಲ, ನನಗೆ ರಿಸೀವ್ ಆಗಿಲ್ಲ. ಅದು 99 ರುಪೀಸ್ ಏನೋ ಚಾರ್ಜ್ ಮಾಡಿದರು ಒಂದು ಪ್ಯಾಕೆಟಿಗೆ. ಅದರಲ್ಲಿ ಆಲ್ಮೋಸ್ಟ್ 40 ಏನೋ ಇರುತ್ತೆ ಅಷ್ಟೇ. ಸೊ ಅಷ್ಟಕ್ಕೆ ಅಷ್ಟನ್ನ ಚಾರ್ಜ್ ಮಾಡಿ ನನಗೆ ಬರೀ ಎರಡೆರಡು ಐಟಮ್ನ ಕಳಿಸಿದ್ದಾರೆ. ಅದಕ್ಕೆ ಅವರಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿದ್ದೀನಿ, ಏನೂ ರಿಪ್ಲೈ ಬಂದಿಲ್ಲ. ನೋಡೋಣ, ನಾಳೆ ಕಾಲ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇದು ನನಗೆ ರಿಸೀವ್ ಆಗಿದೆ ಇವಾಗ ಈವ್ನಿಂಗ್ ಒಂದು 7 o'clock ಹಂಗೆ. ಮೇ ಬಿ ಶಾಪ್ ಏನಾದ್ರು ಕ್ಲೋಸ್ ಆಗಿರುತ್ತಾ ಏನು ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ಬೆಳಗ್ಗೆ ಕಾಲ್ ಮಾಡೋಣ ಅಂಥೇಳಿ ಸುಮ್ಮನೆ ಆದೆ. ಈ ಥರ ನನಗೆ ಅದಕ್ಕೆ ಆನ್ಲೈನಲ್ಲಿ ಈ ಥರದ್ದೆಲ್ಲ ಅಂದರೆ ಗೊತ್ತಿರೋ ವೆಬ್ಸೈಟ್ಗಳಾದರೆ ಆರಾಮಾಗಿ ಬಂದ್ಬಿಡುತ್ತೆ. ಬಟ್ ಈ ಥರ ಯಾವುದೋ ಗೊತ್ತಿಲ್ಲದೆ ಇರೋ ವೆಬ್ಸೈಟಲ್ಲಿ ನಾವು ತರಿಸ್ತೀವಿ ಅಂತಂದರೆ ಈ ಥರ ಒಂದೊಂದ್ಸಲ ಮೋಸ ಆಗುತ್ತೆ. ಗೊತ್ತಿಲ್ಲ ಅದು ಬರುತ್ತೋ ಇಲ್ವೋ, ಇನ್ನೂ ಒಂದು ಬೀಡೋ ಗೊತ್ತಿಲ್ಲ. ಆಗಿಲ್ಲ ಅಂದರೆ ಬೇಜಾರಾಗುತ್ತೆ. 100 ರುಪೀಸ್ ನಂದೇ ಲಾಸ್ ಆಯಿತು ಅಷ್ಟೇ. ಏನು ಮಾಡೋದು ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಐಡಿಯಾ ಇಲ್ಲ. ನೆಕ್ಸ್ಟ್ ಟೈಮು ಮಾಡುವಾಗ ಒಂದೊಂದೇ ಪ್ಯಾಕೆಟ್ ಆರ್ಡ್ರ್ ಮಾಡ್ತೀನಿ. ಇಲ್ಲ ಅಂದರೆ ಈ ಥರ 3 3 4 4 ಒಟ್ಟಿಗೆ ಮಾಡಿದ್ರೆ ಅವರು ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮತ್ತು ಇದು ಮಾತ್ರ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಬೀಡ್ಸ್ದು. ಬಟ್ ಏನಂದರೆ ಈ ಥರ ಒಂದು ಬೀಡೇ ಮಿಸ್ ಆಗಿ ಬಂದಿದೆ ನೋಡ್ಬೋದು. ಈ ಥರ ಆ್ಯಂಟಿಕ್ ಬೀಡು ಕ್ವಾಲಿಟಿ ಸೂಪರಾಗಿದೆ ಮಾತ್ರ ಆ್ಯಂಟಿಕ್ ಬೀಡ್ದು. ಬಟ್ ಏನಂದರೆ ಕಮ್ಮಿ ಪ್ರೈಸ್, ಈಗ 300 400 ಎಲ್ಲ ಹೇಳ್ತಾರಲ್ವ ಸ್ಯಾರಿಗಳಿಗೆ ಹಾಕ್ಕೊಡಿ ಕುಚ್ಚು ಅಂತ, ಅದಕ್ಕೆಲ್ಲ ನಾನು ಹಾಕೋಕ್ಕಾಗಲ್ಲ. ನನಗೆ ಬೀಡ್ಸ್ ಅದು ವ್ಯಾಲ್ಯೂ ಹೋಗ್ಬಿಡುತ್ತೆ ಅಂತಂದರೆ ಇನ್ನು ನನಗೆ ಲಾಸ್, ಅದನ್ನ ನಾನು ಹಾಕ್ಕೊಟ್ರು. ಆ ಥರ ಆ್ಯಂಟಿಕ್ ಬೀಡ್ ಅಂತಂದರೆ ಒಂದು 600 700 ಮೇಲೆ ಚಾರ್ಜ್ ಕ್ರೋಶ ವರ್ಕ್ ಕೇಳೋರ್ಗೆ ಮಾತ್ರ ಹಾಕ್ಕೊಡೋಕ್ಕಾಗುತ್ತೆ ಅದು ಅಷ್ಟೇ. ಯಾವುದಕ್ಕೂ ಇರಲಿ, ನನ್ನ ಹತ್ರ ನನ್ನ ಸೀರೆಗಾದರೂ ಹಾಕ್ಕೊಳ್ಬೋದು ಅಂತೇಳಿ ನಾನು ತರಿಸ್ಕೊಂಡಿದ್ದೀನಿ. ಅಥವಾ ಜಾಸ್ತಿ ರೇಟ್ ಆದರೂ ಪರವಾಗಿಲ್ಲ ಮಾಡಿಕೊಡಿ ಅನ್ನೋರು ಇರ್ತಾರೆ ಕೆಲವರು, ಅವ್ರಿಗಾದರೂ ಹಾಕೋಣ ಅಂತ ಹೇಳ್ಬಿಟ್ಟು ನಾನು ತರಿಸಿದೆ. ಇವತ್ತು ಒಬ್ಬಟ್ಟು ಸಾರು ಇತ್ತು, ಬೆಳಗ್ಗೆ ಕಾಳುಗೊಜ್ಜಿತ್ತು ಅಂದ್ಬಿಟ್ಟು ಅದಕ್ಕೆ ಚಪಾತಿ ಮಾಡಿದೆ ತಿಂಡಿಗೆ. ಮಧ್ಯಾಹ್ನ ಒಬ್ಬಟ್ಟು ಸಾರು ಆಯಿತು. ಈವ್ನಿಂಗ್ ಏನಾದರೂ ಮಾಡಬೇಕಿತ್ತು, ಹಲಸುಂಡೆಕಾಯಿ ಅವತ್ತು ಬಿಡಿಸಿಟ್ಟಿದ್ರು ಎಲ್ಲ, ಅದನ್ನು ಮಾಡೋಣ ಅಂದ್ಕೊಂಡೆ. ಬಟ್ ಇವ್ರು ಮದುವೆಗೆ ಹೋಗ್ತೀನಿ ಅಂತ ಹೇಳಿದ್ರಲ್ಲ, ಇನ್ನೇನು ಅಡುಗೆ ಮಾಡೋ ಅವಶ್ಯಕತೆ ಇರಲಿಲ್ಲ. ಸೊ ಹಾಗಾಗಿ ಅದನ್ನು ಫಿನಿಶ್ ಮಾಡಿದ್ದೀನಿ. ನೋಡ್ತೀನಿ ಈಗ ಫೋನ್ ಮಾಡಿ ಎಲ್ಲಿದ್ದಾರೆ ಏನು ಅಂತ. ಅವ್ರು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಸಾರಿಗಾದರೂ ಕುಚ್ಚು ಕಟ್ಟು ರೆಡಿ ಮಾಡಿಬಿಡ್ತೀನಿ.
ಅಕ್ಷಯ ತೃತೀಯಗಂತೂ ಏನೂ ತೊಗೊಳಕ್ಕಾಗಲಿಲ್ಲ, ಉಲ್ಟಾ ನನ್ನ ಕೈಯಿಂದನೇ 100 ರುಪೀಸ್ ಲಾಸ್ ಆಯಿತು ನನಗೆ. ಅವರು ಫೋನ್ ಮಾಡ್ಕೆ ಅಂದರೆ ಮೆಸೇಜಲ್ಲಿ ಇಲ್ಲ ನಾವು ಕಳ್ಸೋಕ್ಕಾಗಲ್ಲ, ನಿಮ್ಮದು ಆಲ್ರೆಡಿ ಡೆಲಿವರಿ ಆಗಿದೆ ಅಂಥೇಳಿ ತೋರಿಸ್ತಾ ಇದೆ ಅಂಥೇಳಿ ಹೇಳಿದ್ರು. ಸೊ ಹಿಂಗೆ ನನ್ನ ಕೈಯಿಂದನೇ 100 ರುಪೀಸ್ ಲಾಸ್ ಆಯಿತು, ಏನು ಮಾಡೋಕ್ಕಾಗಲ್ಲ, ನನ್ನ ಟೈಮೇ ಚೆನ್ನಾಗಿಲ್ವೇನೋ ಅಂತ. ಸೊ ಅವ್ರ ಮದುವೆಗೆ ಕೂಡ ಹೋಗಿದ್ದಿದ್ದು ರಾಜರಾಜೇಶ್ವರಿ ನಗರ. ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ 11, 11:30 ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾನು 2 ಸೀರೆ ಕಂಪ್ಲೀಟ್ ಮಾಡಿಕೊಂಡೆ ಅವತ್ತು. ಹಾಗೆ ಡಿಸೈನ್ನ ಕೂಡ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಯಾವ ಡಿಸೈನ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇದ್ರ ಜೊತೆಗೆ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.